ನಮಸ್ಕಾರ ಇಂದಿನ ಸಂಚಿಕೆಯಲ್ಲಿ ನಾವು ಬಾಡಿ ಟ್ಯಾನಿಂಗ್ಗೋಸ್ಕರ ಅಥವಾ ಬಾಡಿ ಗ್ಲೋ ಬರೋದಕ್ಕೋಸ್ಕರ ಯಾವ ಥರ ಸೀರಮ್ ಮತ್ತು ಇದಕ್ಕೆ ಮಾಸ್ಕ್ ಮತ್ತು ಪ್ಯಾಕ್ ಯಾವ ಥರ ಮನೆಯಲ್ಲೇ ಮಾಡ್ಕೊಳ್ಳೋದು ಅನ್ನೋದನ್ನ ನೋಡ್ತಾ ಹೋಗೋಣ ಮೊದಲನೇದಾಗಿ ಬಾಡಿ ಆಯಿಲ್ ಅಥವಾ ಬಾಡಿ ಸೀರಮ್ ಇದನ್ನು ಮನೇಲೆ ಹೇಗೆ ಮಾಡ್ಕೋಬೋದು ಅನ್ನೋದನ್ನ ನೋಡೋಣ ಇದಕ್ಕಾಗಿ ನಮಗೆ ಬೇಕಾಗಿರೋದು ಒಂದು ಗಾಜಿನ ಬಾಟ್ಲು ತೊಗೋಬೇಕಾಗತ್ತೆ ಇದಕ್ಕೆ ಒಂದು ಫಿಫ್ಟಿ ಗ್ರಾಮ್ ನಾವು ಕೋಕೋನಟ್ ಆಯಿಲ್ ಅಥವಾ ಕೊಬ್ಬರಿ ಎಣ್ಣೆನ ಯೂಸ್ ಮಾಡಬೇಕಾಗತ್ತೆ ಮತ್ತು ಇದಕ್ಕೆ ಫಿಫ್ಟಿ ಗ್ರಾಮು ಎಳ್ಳೆಣ್ಣೆ ಎಳ್ಳೆಣ್ಣೆ ಏನಕ್ಕೆ ಯೂಸ್ ಮಾಡ್ತೀವಿ ಅಂದರೆ ಇದು ಒಂದು ಒಳ್ಳೆ ಗ್ಲೋ ಕೊಡುತ್ತೆ ಮತ್ತು ಸ್ಕಿನ್ಗೆ ಒಳ್ಳೆ ಶೈನ್ ಕೂಡ ಕೊಡುತ್ತೆ ಕೋಕೋನಟ್ ಆಯಿಲ್ ಏನು ಬರುತ್ತೆ ನಮ್ಮ ಬಾಡಿ ಒಂದು ಒಳ್ಳೆ ಮಾಯ್ಚರೈಸರ್ ಆಗಿ ವರ್ಕ್ ಆಗುತ್ತೆ ಹಾಗೆ ಇದು ಟ್ಯಾನ್ ಕೂಡ ರಿಮೂವ್ ಮಾಡೋದ್ರಲ್ಲಿ ತುಂಬ ಹೆಲ್ಪ್ಫುಲ್ ಆಗುತ್ತೆ ಮತ್ತು ಇದಕ್ಕೆ ಇದೇ ಐವತ್ತು ಗ್ರಾಮು ಆಲ್ಮಂಡ್ ಆಯಿಲ್ ತೊಗೋಬೇಕಾಗತ್ತೆ ಮತ್ತು ಸ್ವಲ್ಪ ಸಾಸಿವೆ ಎಣ್ಣೆ ಅಂದರೆ ಒಂದು ಎರಡರಿಂದ ಮೂರು ಸ್ಪೂನ್ ಸಾಸಿವೆ ಎಣ್ಣೆ ಮತ್ತು ಒಂದು ಎರಡು ಮೂರು ಕ್ಯಾಪ್ಸಲ್ಲು ವಿಟಮಿನ್ ಇ ಆಯಿಲ್ನ ತೊಗೋಬೇಕಾಗುತ್ತೆ ಇದಿಷ್ಟನ್ನು ಮಿಕ್ಸ್ ಮಾಡಿ ಒಂದು ಗಾಜಿನ ಬಾಟ್ಲಲ್ಲಿ ನಾವು ಹಾಕಿ ಇದನ್ನು ನಾವು ಒಂದು ಎರಡರಿಂದ ಮೂರು ದಿನ ಬಿಸಿಲಲ್ಲಿ ಸ್ಟೋರ್ ಮಾಡಬೇಕಾಗತ್ತೆ ಸ್ಟೋರ್ ಮಾಡಿದ್ರೆ ನಿಮಗೆ ಬೇಕಾಗಿರುವಂತಹ ಮನೇಲೇ ರೆಡಿಯಾಗಿರುವಂಥ ಬಾಡಿ ಸೀರಮ್ ಅಥವಾ ಒಂದು ಬಾಡಿ ಆಯಿಲ್ ರೆಡಿ ಇದನ್ನು ನೀವೇನು ಮಾಡಬೇಕಂದ್ರೆ ದಿನ ರಾತ್ರಿ ಮಲ್ಗೋಕೆ ಮುಂಚೆ ಇದನ್ನು ಚೆನ್ನಾಗಿ ಕೈಗೆ ಕಾಲಿಗೆ ಬಾಡಿನ ಮಸಾಜ್ ಮಾಡಬೇಕಾಗತ್ತೆ ಅಂದರೆ ತುಂಬ ಎಣ್ಣೆ ಹಾಕೋಬಾರ್ದು ಒಂದು ಟೂ ಟು ತ್ರೀ ಡ್ರಾಪ್ಸ್ ಅಥವಾ ಒಂದು ನಾಲ್ಕೈದು ಡ್ರಾಪ್ನ ನೀವು ಕೈಗೆ ಹಾಕ್ಕೊಂಡು ಚೆನ್ನಾಗಿ ರಬ್ ಮಾಡಿ ನಿಮ್ಮ ಕೈಗೆ ಕಾಲಿಗೆ ಇದನ್ನು ಚೆನ್ನಾಗಿ ಹಚ್ಚಿ ಮಾಲಿಷ್ ಮಾಡಬೇಕಾಗತ್ತೆ ಇಲ್ಲ ನಂಗೆ ರಾತ್ರಿ ಹಚ್ಚೋಕ್ಕಾಗಲ್ಲ ಅನ್ನೋರು ಸ್ನಾನಕ್ಕೆ ಹೋಗೋಕ್ಕೆ ಒಂದು ಅರ್ಧ ಗಂಟೆ ಮುಂಚೆ ಇದನ್ನು ಬಾಡಿಗೆ ಮುಖಕ್ಕೆ ಕೈಗೆಲ್ಲ ಹಚ್ಚಿ ಕಾಲಿಗೆ ನಿಮ್ಗೆ ಎಲ್ಲೆಲ್ಲಿ ನನಗೆ ಅನ್ಯವಂ ಟೋನ್ ಇದೆ ಅಂತ ಅನಿಸುತ್ತೆ ಆ ಕಡೆಗೆಲ್ಲ ನೀವು ಹಚ್ಚಿ ಇದನ್ನು ಒಂದು ಅರ್ಧ ಗಂಟೆ ಬಿಟ್ಟು ಅಥವಾ ಓವರ್ನೈಟ್ ನೀವು ಹಚ್ಚಿ ಸ್ನಾನ ಮಾಡಬೇಕಾಗತ್ತೆ ಓಕೆ ಸ್ನಾನ ಮಾಡೋದಕ್ಕೆ ಇವಾಗ ವಿಶೇಷವಾಗಿ ಒಂದು ಮನೇಲಿ ಹೇಗೆ ಬಾತಿಂಗ್ ಪೌಡರ್ ಅಥವಾ ಮಾಸ್ಕ್ನ ನಾವು ರೆಡಿ ಮಾಡ್ಕೋಬೋದು ಅನ್ನೋದನ್ನ ನೋಡೋಣ ಇದಕ್ಕಾಗಿ ನಮಗೆ ಬೇಕಾಗಿರೋದು ಬೇಸನ್ ಮತ್ತೆ ಸ್ವಲ್ಪ ಮುಲ್ತಾನಿ ಮಿಟ್ಟಿ ಒಂದು ಎರಡು ಸ್ಪೂನ್ ಬೇಸನ್ಗೆ ಒಂದು ಸ್ಪೂನು ಮುಲ್ತಾನ್ ಮಿಟ್ಟಿ ಇದಕ್ಕೆ ಸ್ವಲ್ಪ ಅಂಬ ಹಳದಿ ಅಥವಾ ಕಸ್ತೂರಿ ಅಷ್ಟು ನಾವು ಯೂಸ್ ಮಾಡಬೇಕಾಗತ್ತೆ ಮತ್ತು ಇದಕ್ಕೆ ಜಾಯಿಕಾಯಿ ಅಂತ ನಮಗೆ ನಮ್ಮ ಅಡುಗೆ ಮನೇಲಿ ನಾವು ಮಸಾಲೆ ಪದಾರ್ಥಗಳಲ್ಲಿ ಯೂಸ್ ಮಾಡ್ತೀವಿ ಈ ಜಾಯಿಕಾಯಿ ಏನಕ್ಕೆ ಅಂದರೆ ನಮ್ಮ ಸ್ಕಿನ್ ಅಥವಾ ಮುಖದ ಮೇಲೆ ಏನೇನು ಕಲೆಗಳಾಗಿರುತ್ತೆ ಹಳೆ ಹಳೆ ಕಲೆಗಳಾಗಿರ್ಬೋದು ಅಥವಾ ಪಿಂಪಲ್ ಕಲೆ ಆಗಿರ್ಬೋದು ಅಥವಾ ಟ್ಯಾನಿಂದ ಆಗಿರುವಂಥ ಕಲೆಗಳನ್ನ ಇದನ್ನು ರಿಮೂವ್ ಮಾಡುತ್ತೆ ಸೊ ಇದು ಸ್ವಲ್ಪ ನಟ್ಮಗ್ ಅಂತ ಹೇಳ್ತಾರೆ ನಾವು ಅದನ್ನು ಒಂದು ಎರಡು ಚಿಟಿಕೆ ನಾವು ಇದಕ್ಕೆ ಯೂಸ್ ಮಾಡಬೇಕಾಗತ್ತೆ ಇದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಮತ್ತೆ ಇದಕ್ಕೆ ಇದ್ರ ಜೊತೆ ಸ್ವಲ್ಪ ಪೊಟ್ಯಾಟೊ ಜ್ಯೂಸ್ ಪೊಟ್ಯಾಟೊ ಜ್ಯೂಸ್ ಏನಕ್ಕೆ ಅಂದರೆ ಇದು ನಮ್ಮ ಸ್ಕಿನ್ ಅನ್ ಇವನ್ ಟೋನನ್ನು ಒಂದು ಒಳ್ಳೆ ನಾರ್ಮಲ್ ಸ್ಟೇಜ್ಗೆ ತರುತ್ತೆ ಮತ್ತು ನಿಂಬೆಹಣ್ಣಲ್ಲಿ ವಿಟಮಿನ್ ಸಿ ಇರುತ್ತೆ ಇದು ನಮ್ಮ ಸ್ಕಿನ್ಗೆ ಒಳ್ಳೆ ಗ್ಲೋ ಕೊಡುತ್ತೆ ಮತ್ತು ಇನ್ಸ್ಟೆಂಟ್ ನಮಗೆ ವೈಟ್ನಿಂಗ್ ಏಜೆಂಟ್ ಆಗಿ ವರ್ಕ್ ಆಗುತ್ತೆ ಇದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ನಾವು ಈ ಬೇಕಿಂಗ್ ಸೋಡಾನ ಯೂಸ್ ಮಾಡಬೇಕಾಗುತ್ತೆ ಬೇಕಿಂಗ್ ಸೋಡಾ ಏನಕ್ಕೆ ಅಂದರೆ ಇದು ಡೆಡ್ ಸೆಲ್ಸ್ನ ರಿಮೂವ್ ಮಾಡುತ್ತೆ ಮತ್ತು ನಮ್ಮ ಸ್ಕಿನ್ ವೈಟ್ನಿಂಗಲ್ಲಿ ಹೆಲ್ಪ್ ಮಾಡುತ್ತೆ ಇದನ್ನು ಮುಖಕ್ಕೆ ಹಚ್ಚಬಾರ್ದು ನಾನು ಇದನ್ನು ಹೇಳ್ತಾ ಇರೋದು ಕೈ ಮತ್ತು ಕಾಲುಗಳಿಗೆ ಮಾತ್ರ ಇದಕ್ಕೆ ಸ್ವಲ್ಪ ಮೊಸರು ಯೂ ಯೂಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಹಾಗೆ ಇಡಬೇಕು ಇದು ಯಾವಾಗ ಆಕ್ಸಿಡೈಸ್ ಆಗುತ್ತೆ ಅದನ್ನು ನಾವು ಮುಕ್ ಕೈಗೆ ಕಾಲ್ಗೆ ನಾವು ಒಂದು ಲೇಪನ ಮಾಡಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ಹಾಗೆ ಬಿಡಬೇಕಾಗತ್ತೆ ಅದು ಬಿಟ್ಟಾಗ ಏನಾಗುತ್ತೆ ಸ್ಕಿನ್ ಫುಲ್ಲು ಟೈಟ್ನಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಆಮೇಲೆ ಇದನ್ನು ನಾವು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಸ್ಕ್ರಬ್ ಮಾಡಬೇಕಾಗುತ್ತೆ ಸ್ಕ್ರಬ್ ಮಾಡಿ ಇದನ್ನು ತೆಗೆದಾಗ ನಿಮಗೆ ಇನ್ಸ್ಟಂಟ್ ನಿಮಗೆ ಗ್ಲೋ ನಿಮ್ಮ ಸ್ಕಿನ್ ಮೇಲೆ ನಿಮಗೆ ಕಾಣಿಸುತ್ತೆ ಹಾಗೆ ಬಾಡಿ ಸ್ಕ್ರಬ್ ಬಾಡಿ ಸ್ಕ್ರಬ್ ನಾವು ಹೇಗೆ ಮಾಡ್ಕೋಬೋದು ಅನ್ನೋದನ್ನ ನೋಡೋಣ ಇದಕ್ಕಾಗಿ ನಮಗೆ ಬೇಕಾಗಿರೋದು ಒಂದು ಐವತ್ತು ಗ್ರಾಮಷ್ಟು ಶುಗರ್ ಅಂದರೆ ತುಂಬ ಇದ್ರ ಶುಗರ್ ತೊಗೊಬಿಡಿ ಸ್ವಲ್ಪ ಪೌಡರ್ ಆಗಿರುವಂಥ ಶುಗರ್ನ ತೊಗೊಳ್ಳಿ ಮತ್ತೆ ಇವತ್ತು ಒಂದು ವಿಶೇಷವಾದ ಒಂದು ಒಂದು ಮನೆ ಹೇಳ್ತಾ ಇದ್ದೀನಿ ಇದೇನು ಅಂದರೆ ಮೊಟ್ಟೆ ನೀವು ಮೊಟ್ಟೆ ಬೇಯಿಸಿದ್ದಾಗಲಿ ಅಥವಾ ಮೊಟ್ಟೆ ಹಾಗೆ ಯೂಸ್ ಮಾಡಿದಾಗಲಿ ಸಿಪ್ಪೆ ಎಲ್ಲರ ಮನೆಯಲ್ಲೂ ಇರುತ್ತೆ ಇದನ್ನ ಬಿಸಾಕದೇ ಇದನ್ನ ನಾವು ಒಂದು ಒಳ್ಳೆ ವಿಟಮಿನ್ ಸಿ ಆಗಿ ನಾವು ಯೂಸ್ ಮಾಡ್ಬೋದು ಇದನ್ನ ಕೂಡ ನಾವು ಮೊಟ್ಟೆಗಳನ್ನ ಬಿಸಾಕದೆ ಒಂದು ಚೆನ್ನಾಗಿ ತೊಳೆದು ಇದನ್ನ ಒಣಗಿಸಿ ಪೌಡ್ರ್ ಮಾಡಿ ಇಟ್ಕೋಬೇಕಾಗತ್ತೆ ಈ ಶುಗರ್ ಪೌಡ್ರ್ ಜೊತೆಗೆ ಈ ಮೊಟ್ಟೆ ಪೌಡರು ಅಂದರೆ ಮೊಟ್ಟೆ ಸಿಪ್ಪೆಯ ಪೌಡ್ರನ್ನ ನಾವು ಯೂಸ್ ಮಾಡಬೇಕಾಗತ್ತೆ ಒಂದು ಸ್ಪೂನು ಮತ್ತು ಇದಕ್ಕೆ ಕಾಫಿ ಗ್ರೌಂಡ್ಸ್ ಅಂದರೆ ಕಾಫಿ ಪೌಡರ್ ಅಂದರೆ ನಿಮ್ಗೆ ಇನ್ಸ್ಟೆಂಟ್ ಕಾಫಿ ಬರುತ್ತಲ್ಲ ಅದು ತೊಗೋಬೇಡಿ ಕಾಫಿ ಗ್ರೌಂಡ್ಸ್ ತೊಗೊಳ್ಳಿ ಅಂದರೆ ಕಾಫಿ ಪುಡಿ ನೀವೇನು ಡಿಕಕ್ಷನ್ ಹಾಕಕ್ಕೆ ಯೂಸ್ ಮಾಡ್ತೀರಾ ಆ ಕಾಫಿ ಗ್ರೌಂಡ್ಸ್ನ ಒಂದು ಮೂರರಿಂದ ನಾಲ್ಕು ಸ್ಪೂನ್ ತೊಗೋಬೇಕಾಗತ್ತೆ ಇದ್ರ ಜೊತೆಗೆ ಸ್ವಲ್ಪ ನಿಂಬೆಹಣ್ಣು ಮತ್ತು ಕೊಬ್ಬರೆಣ್ಣೆ ಕೊಬ್ಬರೆಣ್ಣೆ ಅಥವಾ ಆಲಿವ್ ಆಯಿಲ್ ಎರಡರಲ್ಲಿ ಯಾವ್ದಾದ್ರು ಒಂದು ಯೂಸ್ ಮಾಡಿ ಇದನ್ನು ಒಂದು ಒಳ್ಳೆ ಪ್ಯಾಕ್ ಆಗಿ ನೀವು ಮಾಡ್ಕೋಬೇಕಾಗತ್ತೆ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ನೀವು ಬೇಕಂದರೆ ಯಾವ್ದಾರು ಬಾಡಿ ನೀವು ಯಾವ ಬಾಡಿ ವಾಶ್ ಮಾಡ್ತೀರಾ ಆ ಬಾಡಿ ವಾಶ್ನ ಕೂಡ ನೀವು ಇದಕ್ಕೆ ಮಿಕ್ಸ್ ಮಾಡ್ಬೋದು ಇಲ್ಲ ನಂಗೆ ಬೇಡ ಅಂತ ಅನ್ನೋರು ಇದನ್ನು ಹಾಗೆ ಬಿಟ್ಟು ಇದ್ರ ಜೊತೆಗೆ ಒಂದು ಸ್ಪೂನಷ್ಟು ಹೊಬ ಆಯಿಲು ಸ್ವಲ್ಪ ಆಲ್ಮಂಡ್ ಆಯಿಲು ಇದಿಷ್ಟನ್ನು ಮಿಕ್ಸ್ ಮಾಡಿ ಒಂದು ಕಂಟೈನರಲ್ಲಿ ನೀವು ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ ಇದು ಕೆಡೋದಿಲ್ಲ ನೀವು ಎಷ್ಟು ದಿನ ಬೇಕಾದರೂ ಇದನ್ನು ಹದಿನೈದರಿಂದ ಒಂದು ತಿಂಗಳು ನೀವು ಹಾಗೆ ಸ್ಟೋರ್ ಮಾಡಿ ಇಡಬಹುದು ಇದನ್ನ ನೀವು ವಾರದಲ್ಲಿ ಒಂದರಿಂದ ಮೂರು ಮೂರು ಟೈಮ್ ನೀವು ಯೂಸ್ ಮಾಡಬೇಕಾಗುತ್ತೆ ಇದನ್ನ ಚೆನ್ನಾಗಿ ಅಂದ್ರೆ ಡ್ರೈ ಸ್ಕಿನ್ ಮೇಲೆ ಹಚ್ಚಿ ಸ್ವಲ್ಪ ನೀವು ಮಾಯ್ಚರೈಸರ್ ಮಾಡಿ ಇದನ್ನ ನಾವು ಸ್ಕ್ರಬ್ ಮಾಡ್ತಾ ಬಂದ್ರೆ ಕೈ ಕಾಲಲ್ಲಿ ನಿಮ್ಗೆ ಇನ್ಸ್ಟೆಂಟ್ ಗ್ಲೋ ಕಾಣಿಸುತ್ತೆ ಮತ್ತೆ ಬಾಡಿ ಒಳ್ಳೆ ಮಾಯ್ಚರೈಸರ್ ಕೂಡ ಸಿಗುತ್ತೆ ಸ್ಕಿನ್ ಟ್ಯಾನ್ ಕೂಡ ಹೋಗುತ್ತೆ ಸ್ಕಿನ್ ಒಳ್ಳೆ ಗ್ಲೋ ಕೂಡ ಬರುತ್ತೆ ಸೊ ಇದನ್ನ ನಾವು ವಾರದಲ್ಲಿ ಒಂದು ಮೂರು ಸಲ ಇದನ್ನ ಮಾಡ್ತಾ ಬರಬೇಕಾಗತ್ತೆ ಇದಿಷ್ಟು ಹೇಳ್ತಾ ఇవతిన ఎపసోడ్న ముగ్తాయి నమస్కారం